ಅದಕ್ಕೆ ಧ್ವನಿ ಎತ್ತಾ ಇಲ್ಲ? ಯಾಕೆ ಮಿಸ್ಟರ್ ಶೆಟ್ಟರ್ ಧ್ವನಿ ಎತ್ತಾ ಇಲ್ಲ? ಯಾಕೆ ಮಿಸ್ಟರ್ ಬಸವರಾಜ ಬೊಮ್ಮಾಯಿ ಧ್ವನಿ ಎತ್ತಾ ಇಲ್ಲ? ಯಾಕೆ ಮಿಸ್ಟರ್ ಕುಮಾರಸ್ವಾಮಿ ಅವರೇ ಧ್ವನಿ ಎತ್ತಾ ಇಲ್ಲ? ಪ್ರಹ್ಲಾದ್ ಜೋಶಿ ಅವರೇ ಯಾಕೆ ಧ್ವನಿ ಎತ್ತಾ ಇಲ್ಲ? ಯಾಕೆ ಅಂತ ಹೇಳಿದ್ರೆ ಈ ರಾಜ್ಯಕ್ಕೆ ನಿಮ್ಮ ಬದ್ಧತೆ ಇಲ್ಲ. ನಿಮ್ಮ ಮೋದಿಯವರ ಮುಂದೆ ಒಂದು ರೀತಿ ನೀವು ಈ ಬಾಯಿ ಬಿಡ್ಲಿಕ್ಕೆ ಎದುರ್ಕೊಳ್ತಕ್ಕಂಥ ಪ್ರವೃತ್ತಿಯನ್ನು ಮೈಗೂಡಿಸ್ಕೊಂಡಿರುವಂತ ಜನ. ನಾನು ಇಷ್ಟೇ ಹೇಳ್ತೇನೆ, ಕೇವಲ ಪೇಪರ್ ಟೈಗರ್ ಆಗಬೇಡಿ. ಪೇಪರ್ ಟೈಗರ್ ಆಗೋದ್ರಿಂದ ಏನು ಉಪಯೋಗ ಆಗೋದಿಲ್ಲ. ಈ ರಾಜ್ಯದ 7 ಕೋಟಿ ಕನ್ನಡಿಗರ ಅಭಿವೃದ್ಧಿ ಆಗಬೇಕು ಅನ್ನೋ ಹಾಗಿದ್ರೆ, ಸೊ ನಾವಿವತ್ತು ಈ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ IT ಇದರಿಂದ ನಾವು 2ನೇ ಸ್ಥಾನದಲ್ಲಿ ರೆವಿನ್ಯೂ ಕೊಡುವಂತ ರಾಜ್ಯ ಆಗಿದ್ದೇವೆ. ನಮ್ಮ ಪಾಲು ನ್ಯಾಯಯುತವಾಗಿ ಸಿಗಬೇಕಾಗಿರುವಂತಹ ಪಾಲನ್ನ ಆಯವ್ಯಯದಲ್ಲಿ ಕೊಡಿಸುವಂತ ದಮ್ಮು ತಾಕತ್ತು ಭಾರತೀಯ ಜನತಾ ಪಾರ್ಟಿಯವರು ತೋರಬೇಕು. ಇಲ್ಲ ಅನ್ನೋಗಿದ್ರೆ ಬರುವಂತಹ ದಿನಮಾನಗಳಲ್ಲಿ ನಿಮ್ಮನ್ನ ಮತ್ತೆ ಮನೆಗೆ ಕಳಿಸುವಂತ ಪ್ರಯತ್ನ ಈ ರಾಜ್ಯದ ಜನ ಮಾಡ್ತಾರೆ ಅನ್ನುವಂತ ಸಂದೇಶವನ್ನು ಕೊಡ್ತಕ್ಕಂತ ದೃಷ್ಟಿಯಿಂದ ಸಾಂಕೇತಿಕವಾಗಿ ಬಹುಶಃ ಈ ಸಭೆಯನ್ನ ನಾವುಗಳು ಮಾಡಿದ್ದೇವೆ. ಈ ಹೋರಾಟ ಮುಂದುವರಿಸ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ಅಂತ ಹೇಳಿ ನಾನಂತೂ ಭಾವಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ. ಜೈ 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 ಕರ್ನಾಟಕ ಮಾತೆ.
ನಮ್ಮ ನೆಚ್ಚಿನ ನಾಯಕರು, ರಾಜ್ಯದ ಸಾರಿಗೆ ಮಂತ್ರಿಗಳಾದ ರಾಮಲಿಂಗಾರೆಡ್ಡಿ ಸಾಹೇಬರು ಬಂದವರೆ, ಅವ್ರಿಗೂ ಸ್ವಾಗತ ಬಯಸ್ತೀನಿ. ಪ್ರೊಫೆಸರ್ ರಾಜೇಗೌಡರು ಬಂದರು, ಅವ್ರಿಗೂ ಸ್ವಾಗತ ಬಯಸ್ತೀನಿ. ಮತ್ತು ರಾಮಲಿಂಗಾರೆಡ್ಡಿ ಸಾಹೇಬ್ರನ್ನ ನಮ್ಮನ್ನೆಲ್ಲ ಉದ್ದೇಶ ಮಾತಾಡ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ.
ಫೋಟೋ ತೆಗ್ದಿದೀಯಾ?
ನಾರಾಯಣ ಸ್ವಾಮಿ ಅವರು ಯಾರ ಹೆಸರು ಪ್ರಸ್ತಾಪ ಮಾಡೋದು ಬೇಡ ಅಂತ ಹೇಳಿದ್ದಾರೆ.
ಭಂಡಾರಿ ಸರ್ PA ಅಂತ.
ಅದರಿಂದ ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮುಖಂಡರೇ ಮತ್ತು ಮಾಧ್ಯಮದವರು ಮತ್ತು ಮುಂದೆ ಆಸೀನರಾಗಿರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಕಿರಿಯ ಕಿರಿಯ ಸ್ನೇಹಿತರೆ, ಉಗ್ರಪ್ಪನವರು ಸವಿಸ್ತಾರವಾಗಿ ಮಾತಾಡಿದ್ದಾರೆ. ಇದಕ್ಕಿಂತಲೂ ಜಾಸ್ತಿ ಇನ್ಯಾರೂ ಹೇಳೋಕ್ಕಾಗೋದಿಲ್ಲ ಅಲ್ವಾ? ಎಲ್ಲ ಅಂಕಿ ಅಂಶಗಳ ಸಮೇತ ಇವತ್ತು BJP ಪಕ್ಷದಿಂದ ನಮ್ಮ ರಾಜ್ಯಕ್ಕೆ ಆಗ್ತಾ ಇರ್ತಕ್ಕಂಥ ಅನ್ಯಾಯದ ಬಗ್ಗೆ ಸವಿಸ್ತಾರವಾಗಿ ಹೇಳಿದ್ದಾರೆ. ಆಮೇಲೆ ಇದೇನು ನಮಗೇನು ಹೊಸದೇನಲ್ಲ, BJP ಪಕ್ಷ ಕೇಂದ್ರದಲ್ಲಿ ಯಾವತ್ತು ಅಧಿಕಾರಕ್ಕೆ ಬಂದರೋ ಆವತ್ತಿಂದಲೂ ಕೂಡ ನಮಗೆ ಅನ್ಯಾಯ ಮಾಡ್ತಾನೆ ಇದ್ದಾರೆ. ಬರೀ ನಮ್ಮ ಸರ್ಕಾರನೇ ಅಲ್ಲ, BJP ಸರ್ಕಾರ ಇದ್ದಾಗಲೂ ಈ ಚೆಂಬೆ ಕೊಟ್ಟಿದ್ದು, ನಮ್ಮ ಸರ್ಕಾರ ಬಂದರೂ ಇದೇ ಚೆಂಬು. ಅಂದರೆ ಕರ್ನಾಟಕಕ್ಕೆ BJP ಪಕ್ಷ ದೆಹಲಿನಲ್ಲಿ ಆಳೋವರೆಗೂ ಕೂಡ ನಮಗೆ ಕಾಯಂ ಆಗಿ ಚೆಂಬು. ಮತ್ತು ಇಲ್ಲಿ ಹೇಳಿ ಕೇಳಿ ನಿರ್ಮಲಾ ಸೀತಾರಾಮನ್ ಅವರು ನಮ್ಮ ವಿಧಾನಸಭೆಯಿಂದ ರಾಜ್ಯಸಭೆಗೆ ಆರಿಸಿ ಹೋಗಿದ್ದಾರೆ. ಆ ಕೃತಜ್ಞತೆನೂ ಇಲ್ಲ ಯಮ್ಮನಿಗೆ, ಆ ಕೃತಜ್ಞತೆನೂ ಇಲ್ಲ. ಕರ್ನಾಟಕದ ವಿಧಾನ ಪರಿಷತ್ ವಿಧಾನಸಭೆಯಿಂದ ನಾನು ಆಯ್ಕೆ ಆಗಿದ್ದೀನಿ, ಕರ್ನಾಟಕದವನ್ನು ನಾನು ಪ್ರತಿನಿಧಿಸ್ತಾ ಇದ್ದೀನಿ ಅನ್ನೋ ಪರಿಜ್ಞಾನ ಇಲ್ಲದೆ ಇರ್ತಕ್ಕಂಥ ಒಬ್ಬ ವಿತ್ತ ಸಚಿವೆ. ಆ ವಿತ್ತ ಸಚಿವೆಯ ಯಜಮಾನರು ಪರಕಾಲ ಪ್ರಭಾಕರ್ ಅಂತ, ಅವರು ಇದರಲ್ಲಿ ತಜ್ಞರು, ಹಣಕಾಸು ಇದರಲ್ಲಿ ಅವರೇ ಟೀಕೆ ಮಾಡ್ತಾರೆ ಈ ವಿತ್ತ ಸಚಿವೆಯ ಒಂದು ಕಾರ್ಯವೈಖರಿ ಬಗ್ಗೆ, BJPಯ ಕಾರ್ಯವೈಖರಿ ಬಗ್ಗೆ. BJP 10 ವರ್ಷದಲ್ಲಿ ನಮ್ಮ ದೇಶವನ್ನು 25 ವರ್ಷ ಹಿಂದಕ್ಕೆ ತಗೊಂಡೋಗಿದ್ದಾರೆ ಅಂತೇಳಿ ವಿತ್ತ ಸಚಿವೆಯ ಯಜಮಾನರು ಪರಕಾಲ ಪ್ರಭಾಕರ್ ಅವರು ವೈರ್ ಅಂತ ಒಂದು ಇದು ಬರುತ್ತೆ, ಪ್ರತಿ ವಾರ ಕೂಡ ಇರುತ್ತೆ ಅವ್ರದ್ದು, ಭಾಳ ಸವಿಸ್ತಾರವಾಗಿ ಹೇಳಿದ್ದಾರೆ, ಅವರು ಹೇಳ್ತಾನೆ ಇರ್ತಾರೆ. ಮತ್ತು ಇವತ್ತು ಕರ್ನಾಟಕದಿಂದ ನಮ್ಮ ದುರದೃಷ್ಟ ಏನು ಅಂದರೆ, ನಮ್ಮ ಕಾಂಗ್ರೆಸ್ಗೆ ನಾವು ಇಷ್ಟೆಲ್ಲ ಕಾರ್ಯಕ್ರಮಗಳು ಕೊಟ್ಟು ರಾಜ್ಯವನ್ನು ಅಭಿವೃದ್ಧಿ ಮಾಡಿದ್ರೂ ಕೂಡ ವಿಧಾನ ಪರಿಷತ್ತು ಲೋಕಸಭಾ ಚುನಾವಣೆಯಲ್ಲಿ BJP ಪಕ್ಷ ನಮ್ಮ ರಾಜ್ಯಕ್ಕೆ ಏನೂ ಮಾಡದೇ ಇದ್ದರೂ ಕೂಡ, ನರೇಂದ್ರ ಮೋದಿಯವರು ಏನೂ ಮಾಡದೇ ಇದ್ದರೂ ಕೂಡ 19 ಜನ ಆರಿಸ್ ಕಳಿಸಿದ್ದಾರೆ. ನಮ್ಮ ದುರಾದೃಷ್ಟ, ಜನರ ದುರಾದೃಷ್ಟ. ಜನ ಯೋಚನೆ ಮಾಡಬೇಕು, ಯಾರು ದೇಶವನ್ನು ಕಟ್ಟಿದ್ರು, ಯಾವ ಪಕ್ಷ ದೇಶವನ್ನು ಕಟ್ಟಿತು, ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಬೆಳವಣಿಗೆ ಕಾಂಗ್ರೆಸ್ ಏನು ಕೊಡುಗೆ ಕೊಟ್ಟಿದೆ, BJP ಏನು ಕೊಡುಗೆ ಕೊಟ್ಟಿದೆ ಅನ್ನೋದನ್ನು ಯೋಚನೆ ಮಾಡಿದರೆ ಅವ್ರಿಗೆ ಒಂದು ಸ್ಥಾನ ಕೂಡ ಸಿಗ್ತಿರಲಿಲ್ಲ, ಒಂದು ಸ್ಥಾನ ಕೂಡ ಸಿಗ್ತಿರಲಿಲ್ಲ. ಈಗ ನರೇಂದ್ರ ಮೋದಿಯವರು 10 ವರ್ಷ ಆಯಿತು ಪ್ರಧಾನಮಂತ್ರಿ ಆಗಿ. 10 ವರ್ಷಕ್ಕೆ ಮುಂಚೆ ಏನು ಹೇಳಿದ್ರು ಅದನ್ನೆಲ್ಲ ಕೂಡ ಸಂಪೂರ್ಣವಾಗಿ ಮರೆತುಬಿಟ್ಟಿದ್ದಾರೆ. ಅವ್ರ ಮ್ಯಾನಿಫೆಸ್ಟೋದಲ್ಲೆಲ್ಲ ಹೇಳ್ಕೊಂಡಿದ್ರಲ್ಲ, ಏನು ಪೆಟ್ರೋಲ್ ಬೆಲೆ ಕಡಿಮೆ ಮಾಡ್ತೀನಿ, ಡೀಸೆಲ್ ಬೆಲೆ ಕಡಿಮೆ ಮಾಡ್ತೀನಿ, ಗ್ಯಾಸ್ ಬೆಲೆ ಕಡಿಮೆ ಮಾಡ್ತೀನಿ, ದಿನನಿತ್ಯದ ಅಗತ್ಯ ವಸ್ತುಗಳು ಕಡಿಮೆ ಮಾಡ್ತೀನಿ ಅಂದರು. ಯಾವುದಾದ್ರೂ ಒಂದು ಗಾಳಿ ಬೆಳಕು ಎರಡು ಬಿಟ್ಟರೆ ಉಳಿದಿರ್ತಕ್ಕಂಥ ಎಲ್ಲದಕ್ಕೂ ಟ್ಯಾಕ್ಸ್ ಹಾಕ್ಬಿಟ್ಟಿದ್ದಾರೆ, GST. ಹಾಲು ಬಿಡಲಿಲ್ಲ, ಮಜ್ಜಿಗೆನೂ ಬಿಡಲಿಲ್ಲ, ಯಾವುದೂ ಬಿಡಲಿಲ್ಲ. ಪ್ರತಿಯೊಂದು ವಸ್ತುಗೂ GST ಹಾಕಿ ಇವತ್ತು ಜನರನ್ನು ಶೋಷಿಸ್ತಾ ಇದ್ದಾರೆ ಕೇಂದ್ರ ಸರ್ಕಾರ. ಆದರೂ ಮತ್ತು ಇದಾದಮೇಲೆ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಸಂಪತ್ತು, ದೇಶದಲ್ಲಿರ್ತಕ್ಕಂಥ ಸಂಪತ್ತನ್ನು ಮಾರ್ತಾ ಇದ್ದಾರೆ. ಮಾರ್ತಾ ಇದ್ದಾರೆ ಅನ್ನೋದ್ರಿಂದ ಲೂಟಿ ಮಾಡೋಕ್ಕೆ ಬಿಟ್ಬಿಟ್ಟಿದ್ದಾರೆ. ಅದಾನಿ, ಅಂಬಾನಿ, ಇನ್ನೂ ಕೆಲವ್ರನ್ನ ಅವ್ರನ್ನೆಲ್ಲ ಲೂಟಿ ಮಾಡೋಕ್ಕೆ ಇವತ್ತು ಬಿಟ್ಟಿದ್ದಾರೆ. ಇವತ್ತು ಗಣಿಗಳನ್ನು ಮಾರಿದ್ದಾರೆ. ಅದೇ ರೀತಿ ರೈಲುಗಳನ್ನು ಮಾರಿದ್ದಾರೆ, ರೈಲ್ವೆ ನಿಲ್ದಾಣಗಳು ಮಾಡಿದ್ದಾರೆ, ಆಮೇಲೆ ವಿಮಾನ ನಿಲ್ದಾಣಗಳು ಮಾರಿದ್ದಾರೆ. ಸುಮಾರು 25,000 ಕಿಲೋಮೀಟ್ರಷ್ಟು ನ್ಯಾಷನಲ್ ಹೈವೇಸ್ನ ಪ್ರೈವೇಟ್ನವ್ರು ಕೊಟ್ಟಿದ್ದಾರೆ. 40,000 ಕಿಲೋಮೀಟ್ರಷ್ಟು ಪವರ್ ಟ್ರಾನ್ಸ್ಮಿಷನ್ ಕೊಟ್ಟಿದ್ದಾರೆ. ಪಬ್ಲಿಕ್ ಸೆಕ್ಟರ್ಸು ಇಂದಿರಾ ಗಾಂಧಿಯವರು, ನೆಹರೂರವರು, ಮತ್ತು ಅದಾದಮೇಲೆ ರಾಹುಲ್ ಗಾಂಧಿಯವರು, ರಾಜೀವ್ ಗಾಂಧಿಯವರು, ಮನಮೋಹನ್ ಸಿಂಗ್ ಅವರು, ಕಾಂಗ್ರೆಸ್ ಸರ್ಕಾರದಲ್ಲಿ ಯಾರ್ಯಾರು ಎಷ್ಟೆಷ್ಟು ಈ ಪಬ್ಲಿಕ್ ಸೆಕ್ಟರ್ಸ್ನ ಕಟ್ಟಿದ್ರು, ಒಂದಲ್ಲ ಒಂದು ಯಾರೂ ಕೂಡ ಮಾರಿರಲಿಲ್ಲ. ಆದರೆ BJP ಪಕ್ಷ ಬಂದ ಮೇಲೆ ಮಾರೋದಕ್ಕೆ ಪ್ರಾರಂಭ ಮಾಡಿದ್ರು. ಎಲ್ಲ ಪಬ್ಲಿಕ್ ಸೆಕ್ಟರ್ಸ್ನ ಮಾರೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅಂದರೆ ದೇಶದ ಆಸ್ತಿಯನ್ನು ಇವರು ಮಾರ್ತಾ ಇದ್ದಾರೆ. ಅಂತ ಇಂಥವ್ರಿಗೆ ಜನ ಮತ ಯಾಕೆ ಕೊಡ್ತಾರೋ ನನಗಂತೂ ಅರ್ಥ ಆಗ್ತಿಲ್ಲ. ಮತ್ತು ದೇಶದಲ್ಲಿರ್ತಕ್ಕಂಥ ಅನೇಕ ರಾಜ್ಯಗಳಿಗೆ ಈ ಸಲ ಬಡ್ಜೆಟಲ್ಲಿ ಹಣನೇ ಕೊಟ್ಟಿಲ್ಲ. ಆದರೆ ಆಂಧ್ರ ಪ್ರದೇಶ ಮತ್ತು ಬಿಹಾರಕ್ಕೆ ಮಾತ್ರ ಹೆಚ್ಚಾಗಿ ಕೊಟ್ಟಿದ್ದಾರೆ. ಕಾರಣ ಏನಂದರೆ ಅವ್ರ ಬೆಂಬಲ ಇಲ್ಲದೆ ಸರ್ಕಾರ ನಡೆಸೋಕ್ಕಾಗೋದಿಲ್ಲ ಅಂತ. ನಮ್ಮ ಈ ಸಲ NDA India ಒಕ್ಕೂಟಕ್ಕೆ ಒಂದು ಸ್ವಲ್ಪ ನಮಗೆ ಬಿಹಾರಲ್ಲಿ, ಮಧ್ಯಪ್ರದೇಶದಲ್ಲಿ ಸ್ವಲ್ಪ ಹೆಚ್ಚು ಸ್ಥಾನಗಳು ಬಂದ್ಬಿಟ್ಟು ಕರ್ನಾಟಕದಲ್ಲಿ ನಾವು ಸುಮಾರು 15-16 ಸ್ಥಾನ ಬರುತ್ತೆ ಅಂದ್ಕೊಂಡಿದ್ವಿ. ಬಂದುಬಿಟ್ಟಿದ್ರೆ ಮೋದಿಯವರು ಇರ್ತಾನೆ ಇರಲಿಲ್ಲ, ಅವ್ರ ಸರ್ಕಾರನೇ ಇರ್ತಿರ್ಲಿಲ್ಲ. ಈಗಲೂ ಕೂಡ ಅಷ್ಟೇ, ಈ ಸರ್ಕಾರ ಏನು ಭಾಳ ದಿನ ಏನು ಉಳಿಯೋದಿಲ್ಲ. ಅವ್ರು RSS ಅವರಲ್ಲಿ ಕಿತ್ತಾಟ ಸ್ಟಾರ್ಟ್ ಆಗಿದೆ. ಯಾವತ್ತು ಇವ್ರು ನಿಲ್ಲಿಸ್ತಾರೋ ನನಗಂತೂ ಗೊತ್ತಿಲ್ಲ. ಅಂದರೆ BJP ಪಕ್ಷ ಇರೋವರೆಗೂ ಕೂಡ ನಮ್ಮ ದೇಶಕ್ಕೆ ಒಂದು ಕಂಟಕ ತಪ್ಪಿದ್ದಲ್ಲ, ಮಾರಕ ತಪ್ಪಿದ್ದಲ್ಲ. ಜನವಿರೋಧಿ ಪಕ್ಷ BJP ಪಕ್ಷ, ಜನವಿರೋಧಿ ಪಕ್ಷ ಸರ್ಕಾರ BJP ಸರ್ಕಾರ. ಇವತ್ತು ನಮ್ಮ ರಾಷ್ಟ್ರದ ಸಾಲ 1947ರಿಂದ 2014ರವರೆಗೂ ಎಲ್ಲ ಪ್ರಧಾನಮಂತ್ರಿಗಳು ಮಾಡಿದ ಸಾಲ ಎಷ್ಟು ಗೊತ್ತಾ? 52.5 ಲಕ್ಷ ಕೋಟಿ. ಎಷ್ಟು? 52.5 ಲಕ್ಷ ಕೋಟಿ ಸಾಲ ಮಾಡಿದರು. ಈಗ 140 ಲಕ್ಷಕ್ಕಿಂತಲೂ ಹೆಚ್ಚು ಹೊಸ ಸಾಲ ಮಾಡಿದ್ದಾರೆ. ಹೊಸ ಸಾಲವನ್ನು ಇವ್ರು ಮಾಡಿದ್ದಾರೆ. ಅಂದರೆ ನಮ್ಮನ್ನೆಲ್ಲ ಕೂಡ ಸಾಲಗಾರನಾಗಿ ಮಾಡಿದ್ದೇ ಮೋದಿ ಮತ್ತು BJP ಪಕ್ಷದ ಸಾಧನೆ. ಅದರಿಂದ ಇಂಥ ಪಕ್ಷ ಇರೋವರೆಗೂ ಕೂಡ ನಮ್ಮ ದೇಶಕ್ಕೆ ಭವಿಷ್ಯ ಇಲ್ಲ, ಜನಕ್ಕೆ ಉದ್ಯೋಗ ಇಲ್ಲ. ಯಾರು ಎಲ್ಲಿ ನೋಡಿದ್ರು ಕೂಡ ನಿರುದ್ಯೋಗಿಗಳು. ಎಲ್ಲೂ ಒಂದು ಹೊಸ ಒಂದು ಉದ್ದಿಮೆ ಯಾವೆಲ್ಲೂ ಕೂಡ ಪ್ರಾರಂಭ ಆಗದೇ ಇರೋದ್ರಿಂದ ದೇಶದಲ್ಲಿ ನಿರುದ್ಯೋಗಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಮತ್ತು ಬಡತನ ರೇಖೆಗಿಂತ ಜನ ಕಡಿಮೆ ಆಗ್ತಾ ಇದ್ದಾರೆ. ಆದರೆ ಮಾಧ್ಯಮಗಳಲ್ಲಿ ಮಾತ್ರ ಬಡತನ ರೇಖೆಗಿಂತ ಜನ ಮೇಲ್ ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ. ನಮಗಂತೂ ಎಲ್ಲೂ ಕಾಣಿಸ್ತಿಲ್ಲ, ಬಡತನ ರೇಖೆಗಿಂತ ಜನ ಮೇಲ್ ಬಂದಿದ್ದು ನೋಡಿಲ್ಲ, ಅಥವಾ ನಿರುದ್ಯೋಗಿಗಳಲ್ಲಿ ಉದ್ಯೋಗ ಸಿಕ್ಕಿದ್ದು ಕೂಡ ನಾವೆಲ್ಲೂ ಕೂಡ ನೋಡ್ತಾ ಇಲ್ಲ. ಮತ್ತು ಇನ್ನೂ ಅನೇಕರು ಮಾತಾಡೋರಿದ್ದಾರೆ, ಅದರಿಂದ ಹೆಚ್ಚು ಏನು ಮಾತಾಡದೆ ಇವತ್ತು ಕರ್ನಾಟಕ ಜನತೆ ಇವತ್ತು BJP ಪಕ್ಷವನ್ನು, ಕೇಂದ್ರದ BJP ಪಕ್ಷವನ್ನು ಜನತೆ ಜನ ಏನು ಆಸೆ ಇಟ್ಕೊಂಡು BJP ಅವರು ಓಟ್ ಹಾಕಿದ್ರು 19 ಸ್ಥಾನ ಅಂತೂ ಗೆದ್ದುಬಿಟ್ರು JDS ಅವರು, BJP ಅವರು. ಆದರೆ ಅಷ್ಟ ತಿಳ್ಕೊಳ್ಳುವಂಥ ಜನ ಮತ ಹಾಕಿದರೆ 19 ಸೀಟ್ ಕೊಡ್ತಾರೆ ಅನ್ನೋ ಕೃತಜ್ಞತೆನೂ ಇಲ್ಲದೆ ಇರ್ತಕ್ಕಂಥ ಒಂದು BJP ಪಕ್ಷ, BJP ಸರ್ಕಾರ. ಇವರು 19 ಜನ ಇಲ್ಲಿಂದ ಗೆದ್ದೋಗಿದ್ದಾರೆ, ಯಾರೂ ಮಾತಾಡೋದೇ ಇಲ್ಲ. ನಮ್ಮ ರಾಜ್ಯಕ್ಕೆ ಏನು ಅನ್ಯಾಯ ಆಗಿದೆ, ಹಣ ಕೊಟ್ಟು.